ಇವತ್ತು ಶ್ರೀರಂಗಪಟ್ಟಣ ನಮ್ಮ ಸ್ವಾಮಿಗಳು ಹೇಳಿದ್ರು ಹಿಸ್ಟಾರಿಕಲ್ ಪ್ಲೇಸ್ ನೀವು ಕನ್ನಂಬಾಡಿ ಒಳಗಡೆ ಹೋದ್ರೆ ಫಸ್ಟ್ ಅಡಿಗಲ್ಲಿ ಹಾಕಿರೋದೇ ಟಿಪ್ಪು ಸುಲ್ತಾನ್ ಅವರು ಕನ್ನಂಬಾಡಿ ಕಟ್ಟಕ್ಕೆ ಏನು ಬರ್ಗಡೆ ನೋಡಿದ್ರ ನೀವು ಕುಮಾರ ನೋಡಿದಿರಲ್ಲ ಫಸ್ಟ್ ಆಫ್ ಧೈರ್ಯ ಹೇಳಕ್ಕೆ ಯಾಕೆಂದ್ರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡಕ್ಕಾಗಲ್ಲ ಈ ಕಡೆ ತಿಪ್ಪೂರಿಗೆ ಮಸೀದಿ ಇತ್ತು ಆ ಕಡೆ ಶ್ರೀರಂಗಪಟ್ಟಣ ದೇವಸ್ಥಾನ ಇದೆ ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ ಈ ಕಡೆ ಗಂಟೆ ನೋಡಿದ್ರು ಎರಡು ಕೇಳ್ಕೊಂಡಿದ್ರಲ್ಲ ಅವರು ಎರಡು ಸಮಚಿತ್ರ ಇದ್ರಲ್ಲ ಅವ್ರು ಮಾಡಿದ್ದೇನು ದೇವದಾಸಿ ಪದ್ಧತಿಯನ್ನು ರದ್ದು ಮಾಡಿದ್ರು ದೇವದಾಸಿ ಪದ್ಧತಿಗೆ ದೂಕೋದು ಯಾರನ್ನ ಯಾವ ಶೋಷಿತ ಸಮುದಾಯದ ಮಹಿಳೆಯರು ಆರ್ಥಿಕ ಶೈಕ್ಷಣಿಕ ಔದ್ಯೋಗಿಕ ಅವಕಾಶಗಳಿಗೆ ವಂಚಿತರಾಗಿದ್ದಾರೆ ಬದುಕಿಗೆ ಒದ್ದಾಡ್ತಾ ಇದ್ದಾರೆ ಆ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ರದ್ದು ಮಾಡಿದ್ರು ದೇವದಾಸ ಪದ್ಧತಿಯನ್ನು ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟ್ ತಂದಿದ್ರು ಅವ್ರ ಕಾಲದಲ್ಲಿ ಇರೋರಿಗೆ ಒಂದೇ ಒಂದು ಇಂಚು ಭೂಮಿ ಕೊಟ್ಟಿರ್ಲಿಲ್ಲ ಅವರು ಬಡವರು ಏನು ಕಂಟಿ ನೀನು ಕಟ್ಟಿದೀನಿ ನಿಧಾನ ಕಂಟಿರ್ಲಿದ ಒಂದೇ ಒಂದು ಇಂಚು ಭೂಮಿನ ಉಳ್ಳವರು ಕೊಡ್ತಿರ್ಲಿಲ್ಲ ಅವರು ಪುಟ್ಟ್ರೆ ನೀವು ವಕೀಲ ಚೆನ್ನಾಗಿ ಆಮೇಲೆ ಇನ್ನೇನ್ ಮಾಡಿದ್ರು ಅವರು ಇಡೀ ಭಾರತ ದೇಶಕ್ಕೆ ಸಿರಿ ತಂದವರೇ ಅವರು ಟಿಪ್ಪು ಸುಲ್ತಾನ ರಣರಂಗದಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ದೊಡ್ಡ ಸ್ವತಂತ್ರ ಸೇನಾನಿ ಇದನ್ನ ಅರ್ಥ ಮಾಡ್ಕೊಂಡಿದ್ದೇನೆ ಅವರ ಸ್ವಾತಂತ್ರ್ಯದ ಚಳುವಳಿಗಾರರನ್ನ ದೇಶದ ಆಮೇಲೆ ವಾಣಿಜ್ಯ ಕೇಂದ್ರ ಮಾಡಿದ್ರು ಗುಬ್ಬಿ ಮತ್ತು ಹರಿಹರನ್ನ ಕಮರ್ಷಿಯಲ್ ಸೆಂಟರ್ ಗುಬ್ಬಿ ಬ್ರಿಟಿಷರ ವಿರುದ್ಧ ಓಡಾಡಕ್ಕೆ ಫ್ರೆಂಚ್ ಅವ್ರ ಜೊತೆಗೆ ಸಾವಿರ ಬಳಸ್ತಾ ಇದ್ರು ಆ ತರದ ವ್ಯಕ್ತಿತ್ವ ಇದ್ದಂತ ಊರು ಮೈಸೂರಿನ ಅರಮನೆ ಇದ್ದಿದ್ದಿಲ್ಲ ಫಸ್ಟು ಇದೇ ಕ್ಯಾಪಿಟಲ್ ಗುರುಗಳ ಹೇಳ್ದಂಗೆ ಹೀಗಾಗಿ ಇಂಥ ನೆಲದಲ್ಲಿ ಬಡ್ಡಿ ಸುದ್ದೇಗೌಡರು ನಮ್ಮ ಅಮ್ಮವರು ವಿಜಯಲಕ್ಷ್ಮಿ ಬಡ್ಡಿ ಸಿದ್ದೇಗೌಡರು ನಮ್ಮ ಬಾಬು ಇವರೆಲ್ಲ ನಮಗೆ ಇತರ ಕುಟುಂಬದ ಸದಸ್ಯರು ಇದ್ದಂಗೆ ಅವ್ರು ಯಾರನ್ನೂ ಭಾವ ಮಾಡಿದವರು ಇವರಿಗೆಲ್ಲ ಗೊತ್ತಿದೆ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ